Hello friends, welcome back to my YouTube channel. ನಾನು ನಿಮ್ಮ ಮಾನಸ ಸಾಕ್ಷಿ. ಇವತ್ತಿನ ನನ್ನ ಕಂಟೆಂಟ್ ಒಂದು ಚಿಕ್ಕ ಕತೆ. ಆ ಕಥೆಯ ಹೆಸರು ಕಥೆಯೊಳಗೊಂದು ಕಥೆ, ಹಸಿವಿನ ಕಾದಾಟದ ಕತೆ.
ಹಸಿವಿನಲ್ಲಿ ಕಾದಾಡುತ್ತಿರುವ ಮಾಧವ ಮತ್ತು ಅವನ ಮಗ ಚಿರಿ. ಚಿರಿ ಹೇಳ್ತಾನೆ, ಅಪ್ಪ ಹಸಿವಾಗ್ತಿದೆ ಅಪ್ಪ, ತಿನ್ನಲು ಏನಾದರೂ ಕೊಡು. ಅದಕ್ಕೆ ಮಾಧವ ಉತ್ತರಿಸುತ್ತಾನೆ, ಮಗನೇ, ಇವತ್ತು ಸಂಕಷ್ಟ ಚತುರ್ಥಿ, ಇವತ್ತು ಉಪವಾಸವಿದ್ದರೆ ದೇವರು ನಾಳೆ ಊಟ ಸಿಗುವಂತೆ ದಾರಿ ತೋರಿಸುತ್ತಾನೆ. ಅದಕ್ಕೆ ಚಿರಿ, ಇನ್ನು ಎಷ್ಟು ದಿನ ಅಂತ ಹಸ್ಕೊಂಡಿರೋದು ಅಪ್ಪ? ಮಾಧವ, ಭಗವಂತ ನಮಗೆ ಬಡತನ ಕೊಟ್ಟಾಯ್ತು ಮಗನೇ, ಹಸಿವು ನಮಗೆ ಕಟ್ಟಿಟ್ಟ ಬುತ್ತಿ. ಇದು ಚಿರಿಗೆ ಅರ್ಥವಾಗದ ಕಾರಣ, ಅಂದ್ರೆ ಏನಪ್ಪ, ನನಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ಮಾಧವ, ಏನಿಲ್ಲಪ್ಪ, ನಾನು ನಿನಗೆ ಒಂದು ಚಿಕ್ಕ ಕತೆ ಹೇಳುತ್ತೇನೆ, ಕಣ್ಮುಚ್ಚಿ ಕೇಳು, ಹಸಿವು ಕಾಣಿಸೋದಿಲ್ಲ. ಸರಿಯಪ್ಪ, ಹಾಗೆ ಆಗಲಿ ಎಂದು ಹೇಳುತ್ತಾ ಕಣ್ಮುಚ್ಚಿ ಮಲಗಿದ. ಒಂದು ಊರಲ್ಲಿ ಶಂಕರ ಎಂಬ ಹುಡುಗ ಇರುತ್ತಾನೆ. ಅವನಿಗೆ ಕಿತ್ತು ತಿನ್ನುವ ಬಡತನ ಇರುತ್ತದೆ. ನಮ್ಮ ಥರನಪ್ಪ? ನಮಗಿಂತ ಹೆಚ್ಚು ಬಡತನ. ಶಂಕರನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅನಾಥ ಹುಡುಗ. ಶಂಕರ ಉಪವಾಸ ಇರುತ್ತಾನೆ. ಒಂದು ದಿನ, ಎರಡು ದಿನ, ಮೂರು ದಿನ, ಹಾಗೆ ಒಂದು ವಾರ ಏನು ತಿನ್ನದೆ ನೀರು ಕುಡಿದು ಉಪವಾಸ ಇರುತ್ತಾನೆ. ಹೀಗಿರುವಾಗ ಹಸಿವು ತಡೆಯಲು ಆಗುವುದಿಲ್ಲ. ಕೆಲಸ ಕೇಳುತ್ತಾನೆ, ಯಾರೂ ಕೆಲಸ ಕೊಡುವುದಿಲ್ಲ. ಊಟ ಕೇಳುತ್ತಾನೆ, ಯಾರೂ ಊಟ ಕೊಡುವುದಿಲ್ಲ. ಕೊನೆಗೆ ಒಂದು ದಿನ ಬೇರೆ ಯಾರೋ ಮನೆಯಿಂದ ಊಟ ಕದಿಯುತ್ತಾನೆ. ಅಪ್ಪ, ಆಗ ಆದರೂ ಶಂಕರನಿಗೆ ಊಟ ಸಿಗುತ್ತಾಪ್ಪ? ಇಲ್ಲ, ಕಳ್ಳತನ ತಪ್ಪು ಮಗನೇ, ಕೈಯಲ್ಲಿದ್ದ ಅನ್ನ ಕಿತ್ಕೊಂಡು ಊರಿಂದ ಆಚೆ ಹಾಕ್ತಾರೆ. ಅಯ್ಯೋ ಪಾಪ, ಮುಂದೆ ಏನಾಯ್ತಪ್ಪ? ಹೇಳ್ತೀನಿ. ನಂತರ ಭಿಕ್ಷೆ ಬೇಡುತ್ತಾನೆ. ಅವನ ಭಿಕ್ಷೆಯ ಹಣ ಒಂದು ಹೊತ್ತಿನ ಊಟಕ್ಕೆ ಸಾಲೋದಿಲ್ಲ. ತುಂಬ ಯೋಚಿಸಿ ಒಂದು ಔಷಧಿಯ ಅಂಗಡಿಗೆ ಹೋಗುತ್ತಾನೆ. ಹೋಗಿ ಅವನ ಕೈಯಲ್ಲಿದ್ದ ನಾಣ್ಯವನ್ನು ಕೊಟ್ಟು ಕೇಳುತ್ತಾನೆ, ಅಣ್ಣ, ಈ ಹಣ ತಗೊಂಡು ಹಸಿವಾಗದೇ ಇರುವ ಔಷಧಿಯನ್ನು ಕೊಡುತ್ತೀರಾ? ಊಟ ಮಾಡಿ ತುಂಬ ದಿನವಾಯಿತು, ಹಸಿವಾಗ್ತಾ ಇದೆ. ಈ ಮಾತು ಕೇಳಿ ಔಷಧಿಯ ಅಂಗಡಿಯವನಿಗೆ ಕಣ್ಣಲ್ಲಿ ನೀರು ತುಂಬಿ ಬಂತು. ಔಷಧಿ ಅಂಗಡಿಯವನು ಕುಡಿಯಲು ಪಾನೀಯ ಕೊಟ್ಟು ಅವನಿಗೆ ಧೈರ್ಯ ತುಂಬುವ ಸಲುವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ, ಮಗು ಗಮನವಿಟ್ಟು ಕೇಳು.
ಒಂದು ಬಡಪ ಎಂಬ ಊರಿನಲ್ಲಿ ಒಬ್ಬ ಸಾಧು ಹುಡುಗನಿದ್ದನು. ಅವನಿಗೂ ನಿನ್ನಾಗೆ ಹಿಂದೆ ಮುಂದೆ ಯಾರೂ ಇರಲಿಲ್ಲ, ಯಾರೂ ಊಟ ಹಾಕುತ್ತಿರಲಿಲ್ಲ. ಆದರೆ ನಿನ್ನಂತೆ ಅವನು ಭಿಕ್ಷೆ ಬೇಡುತ್ತಿರಲಿಲ್ಲ. ಅದಕ್ಕೆ ಆ ಹುಡುಗ ಪ್ರತಿ ಉತ್ತರಿಸುತ್ತಾನೆ, ಮತ್ತೆ ಅವನ ಹಸಿವು? ಆ ಹೇಳುತ್ತೇನೆ. ಒಂದು ದಿನ ನೀರು ಕುಡಿಯಲೆಂದು ಕೊಳಕ್ಕೆ ಹೋಗಿರುತ್ತಾನೆ. ಅವನಿಗೆ ಒಂದು ವಸ್ತು ಸಿಗುತ್ತದೆ. ಅದು ತೂತು ತೂತಾದ ಮುಚ್ಚಳ. ಅದನ್ನು ಬಳಸಿ ಏನನ್ನಾದರೂ ಮಾಡಬೇಕೆಂದುಕೊಳ್ಳುತ್ತಾನೆ. ಆ ವಸ್ತು ಮತ್ತು ವೇಸ್ಟ್ ಬಾಟಲ್ಗಳನ್ನು ಬಳಸಿ ಚಿಕ್ಕದಾದ ಆಟಿಕೆಯಂತಹ ಔಷಧ ಸಿಂಪಡಣೆ ಯಂತ್ರವನ್ನು ಮಾಡುತ್ತಾನೆ. ಅದನ್ನು ಕಂಡ ಜನರು ನನಗೊಂದು ಇದೇ ಥರ ದೊಡ್ಡದು ಮಾಡಿಕೊಡು ಎಂದು ಕೇಳುತ್ತಾರೆ. ಕಚ್ಚಾ ವಸ್ತುಗಳನ್ನು ಜನರಿಂದನೇ ತರಿಸಿಕೊಂಡು ಜನರಿಗೆ ಉಪಯೋಗವಾಗುವಂತೆ ಮಾಡಿಕೊಳ್ಳುತ್ತಾನೆ. ಎಲ್ಲ ರೈತರು ಆ ಹುಡುಗನನ್ನು ಮೆಚ್ಚಿ ವ್ಯವಸಾಯಕ್ಕೆ ಉಪಯುಕ್ತ ಯಂತ್ರ ಕಂಡುಹಿಡಿದವನು ಇವನೇ ಎಂದು ಕೊಂಡಾಡುತ್ತಾರೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಔಷಧ ಯಂತ್ರವನ್ನು ತಯಾರಿಸುತ್ತಾನೆ. ಅದರಿಂದ ಹೆಚ್ಚು ಹಣವನ್ನು ಸಂಪಾದಿಸುತ್ತಾನೆ. ಕೆಲವು ವರ್ಷಗಳ ನಂತರ ನಗರದಲ್ಲಿ ಒಂದು ದೊಡ್ಡ ಕಂಪನಿಯನ್ನು ನಡೆಸುತ್ತಾನೆ. ಅವನ ಹೆಸರೇ ಜಾನ್ ಪ್ಯಾಕ್. ಎಲ್ಲ ರೈತರ ಮನೆಯಲ್ಲೂ ಜಾನ್ ಪ್ಯಾಕ್ ಔಷಧಿ ಸಿಂಪಡಣೆ ಯಂತ್ರ. ಈಗ ಅವನಿಗೆ ತಿನ್ನಲು ಯಾವ ಕೊರತೆಯೂ ಇಲ್ಲ. ಏ ಹುಡುಗ, ತಪ್ಪು ದಾರಿ ಬಿಟ್ಟು ನೀನು ಜಾನ್ ಪ್ಯಾಕ್ನಂತೆ ಜಗತ್ತಿನಲ್ಲಿ ಇಲ್ಲದೇ ಇರುವ ಹೊಸತನವನ್ನು ತಂದುಕೊಡು ಎಂದೂ ಹಸಿವಾಗದಂತಹ ಔಷಧಿ ನಿನಗೆ ಸಿಗುತ್ತದೆ. ಔಷಧಿ ಅಂಗಡಿಯವನು ಹೀಗೆನ್ನುತ್ತಾನೆ. ಆಗ ಚಿರಿ ಕಣ್ಣು ಬಿಟ್ಟು, ಅಪ್ಪ, ನಾನು ಕೂಡ ಹೊಸತನ್ನು ಜಗತ್ತಿಗೆ ಪರಿಚಯಿಸುತ್ತೇನೆ. ಆಗ ನಾನು ನೀನು ಹೊಟ್ಟೆ ತುಂಬ ಊಟ ಮಾಡಬಹುದು ಎಂದು ಹೇಳಿ ನಿದ್ದೆಗೆ ಜಾರಿದನು.
ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕವಿತೆ, ಕವನ, ಕತೆಗಳನ್ನ ಬರೀಲಿಕ್ಕೆ ಸಪೋರ್ಟ್ ಮಾಡಿ. And thank you so much for watching this video. Bye.